ಇವತ್ತಿನ ಸಂಚಿಕೆಯಲ್ಲಿ ಆರ್ಯ ಹೇಳ್ತಾನೆ, ನಮಗೆ ತಲೆ ತಗ್ಸ್ಬಿಟ್ಟಿದ್ಲು ಚಂದನ, ತಲೆ ಎತ್ತಿಲ್ದಂಗೆ ಮಾಡಿಬಿಟ್ಲು ಅಂದಾಗ ಚಂದನನಮ್ಮ, ಇಲ್ಲ ನಾನು ಈ ಮಾತನ್ನ ನಂಬಲ್ಲ, ನಮ್ಮ ಚಂದು ಮದುವೆ ಆಗಿರಲ್ಲ, ಹೇಳ್ರಿ ನೀವೇ ಹೇಳಿ ಅಂದಾಗ ಮಹಾಬಲ ಹೇಳ್ತಾನೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು, ನೀವಿನ್ನಿಲ್ಲಿಂದ ಹೋಗಿ, ನನ್ನ ಮಗಳು ನಾನು ದಾರೆ ಎಳೆದು ಕೊಡೋಕ್ಕೆ ಬಿಡಲಿಲ್ಲ, ಅವಳೇ ಅವಳ ಜೀವನ ನೋಡಿಕೊಂಡ್ಲು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆ ಮಾತು ಕೇಳಿ ಚಂದನನಮ್ಮ ತಲೆ ಸುತ್ತು ಬೀಳ್ತಾರೆ. ಮಹಾಬಲ ಎಲ್ಲರ ಹತ್ರ ಕ್ಷಮೆ ಕೇಳ್ತಾನೆ. ಚಂದನನಮ್ಮ, ಇಲ್ಲ ನಮ್ಮ ಚಂದು ಯಾವ ಕಾರಣಕ್ಕೂ ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವಳು ನಮ್ಮನ್ನು ಬಿಟ್ಟಿರಲ್ಲ, ಅವಳು ಈ ಥರ ಮಾಡೋಕ್ಕೆ ಅವಳು ಮದುವೆನೇ ಆಗಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯಂಗೆ ಸಿಟ್ಟು ಬಂದು, ಹೌದು ನೀವು ಯಾವತ್ತೂ ನಂಬೋದೇ ಇಲ್ಲ ಅಂಥೇಳಿ ಹರಿ ಮತ್ತು ಚಂದನ ಮದುವೆ ಆಗಿದ್ದ ಫೋಟೋನ ಅಲ್ಲಿರೋರಿಗೆಲ್ಲರಿಗೂ ತೋರಿಸ್ತಾರೆ. ಎಲ್ಲರಿಗೂ ಶಾಕ್ ಆಗಿಬಿಡುತ್ತೆ. ಮಹಾಬಲ ಸೀದಾ ಬಂದು ಅಲ್ಲಿ ಡ್ರಮ್ಮಲ್ಲಿ ನೀರುತ್ತೆ, ಎಲ್ಲರೂ ಬೇಡ ಬೇಡ ಅಂತ ಹೇಳ್ತಾರೆ. ಬಿಂದಿಗೆ ತಗೊಂಡು ಮೂರು ಸಲ ನೀರು ಹುಯ್ಕೊಳ್ತಾನೆ. ನೀರು ಹುಯ್ಕೊಂಡು ಸೀದಾ ಬೇಜಾರಲ್ಲಿ ಒಳಗೆ ಹೋಗ್ತಾರೆ. ಎಲ್ಲರೂ ಒಳಗೆ ಹೋಗ್ತಾರೆ. ಈ ಕಡೆ ಮುತ್ತು ಮನೆಯಲ್ಲಿ ಫುಲ್ ಡೆಕೋರೇಷನ್ ಆಗಿರುತ್ತೆ. ಮುತ್ತಪ್ಪ ಫುಲ್ ಟೈಟಾಗಿ ಬಂದು ಇದೇನು ನಮ್ಮನೇನಾ ಅಂತ ಆ ಡೆಕೋರೇಷನ್ ಎಲ್ಲ ನೋಡ್ತಾ ನಿಂತಿದ್ದಾನೆ. ನಾನೇನಾದ್ರು ಮತ್ತೆ ಬಾರಿಗೆ ಬಂದ್ನಾ ಅಂತ ನೋಡ್ತಾನೆ. ಇಲ್ಲ, ಇದು ನನ್ನ ಮನೆಯೇ, ಯಾರನ್ನ ಕೇಳಿ ಈ ಥರ ಡೆಕೋರೇಷನ್ ಮಾಡಿದ್ರೋ, ಯಾರ್ದೋ ತಿಥಿ ಇದೆ ಅಂತ ಫುಲ್ಲು ಟೈಟಾಗಿ ಮುತ್ತು ಅಪ್ಪ ಬಂದು ಕೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ ಸಿಟ್ಟು ಬಂದು, ನಿನಗೊಂದು ಒಳ್ಳೆ ಮಾತೇ ಬರಲ್ವಾ, ಹೋಗು ಇಲ್ಲಿಂದ ಅಂತ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಮುತ್ತು ಬಂದು, ಯಾಕ್ರೋ ಈ ಥರ ಜಗಳ ಆಡ್ತಿದ್ದೀರಾ, ಯಾಕೋ ಹಿಂಗೆ ಮಾಡ್ತಿದ್ದೀಯ ಕಂಟಿ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾನೆ ನೋಡ್ತಿದ್ದಾರೆ ನೋಡು ಅಂತ ಕಣ್ ಮುತ್ತು ಕಂಟಿಗೆ ಬೈತಿರ್ತಾನೆ. ಮುತ್ತು ಹೇಳ್ತಾನೆ, ಅಪ್ಪ ಮನೇಲಿ ಒಂದು ಒಳ್ಳೆ ಶುಭ ಕಾರ್ಯ ನಡೀತಿದೆ ಅಪ್ಪ, ನೀವೇನು ಇದು ಮಾಡಬೇಡಿ, ಒಳಗೆ ಹೋಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಯೂರ ಇದ್ದವನು, ಇವು ಈ ಅಪ್ಪನಿಗಂತೂ ಹೇಳಬೇಡ ಅಂತ ಹೇಳ್ತಾರೆ. ಏ ಇದು ನನ್ನ ಮನೆ ಕಣೋ, ನನಗೆ ಗೊತ್ತಿಲ್ಲದೆ ನೀವೇನು ನಡೆಸ್ತೀರಾ ಅಂತ ಹೇಳ್ತಾನೆ. ಮುತ್ತು ಸುಮ್ಮನೆ ಇರೋ ಅಪ್ಪ, ಮದುವೆ ನಡೀತಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಅಪ್ಪ ಜೋರಾಗಿ ನಗಾಡ್ತಾ ನಿಲ್ತಾನೆ. ಆವಾಗ ಮುತ್ತು ಅಪ್ಪಂಗೆ ಶಾಕ್ ಆಗುತ್ತೆ, ಏನ್ರೋ ಸುಳ್ಳು ಹೇಳ್ತಿದ್ದೀರಾ, ಇಲ್ಲಪ್ಪ ಮದುವೆ ಕಾರ್ಯ ನಡೀತಿದೆ ಅಂತ ಹೇಳ್ತಾನೆ. ಅಷ್ಟು ಸಡನ್ನಾಗಿ ಹೆಂಗ್ರೋ ಬೆಳಗ್ಗೆ ಇಲ್ಲದು ಇಷ್ಟು ಪಕ್ಕ ನಡೀತು ಅಂದಾಗ ನಮಗೂ ಗೊತ್ತಿರಲಿಲ್ಲಪ್ಪ, ಎಲ್ಲ ಸಡನ್ನಾಗಿ ಆಯಿತು ಅಂತ ಮುತ್ತು ಹೇಳ್ತಾನೆ. ಆವಾಗ ಮುತ್ತು ಅಪ್ಪ ಇದ್ದವರು, ಸರಿ ಬಿಡು, ಏನೋ ಹುಡುಗಿ ಮನೆಯವರು ನಿನ್ನೂ ಈ ಮನೇನ ಒಪ್ಕೊಂಡು ನಮಗೂ ಒಂದು ಹುಡುಗಿ ಕೊಡ್ತಿದ್ದಾರಲ್ಲ, ಮೆಚ್ಚುದೆ ಕಣೋ ಅಂತ ಮುತ್ತು ಅಪ್ಪ ಏನು ಅಂದ್ಕೊಳ್ತಾರೆ, ಮುತ್ತುದೇ ಮದುವೆ ಅಂತ ಅಂದ್ಕೊಳ್ತಾರೆ. ಹಾಗಾಗಿ ತುಂಬ ಖುಷಿ ಪಡ್ತಾನೆ. ಆವಾಗ ಮುತ್ತು ಅಪ್ಪ ಕೇಳ್ತಾರೆ, ಹಾಗಾದ್ರೆ ಯಾರಿಗ್ರೋ ಮಯೂರನಿಗ, ಅವನಿಗಿನ್ನೂ ಹತ್ತೊಂಬತ್ತು ವರ್ಷ, ಅವನಿಗೇನಾದ್ರು ಮದುವೆ ಮಾಡಿದರೆ ಜೈಲಿಗೆ ಹೋಗ್ತೀಯ ಮುತ್ತು ಅಂತ ಹೇಳ್ತಾನೆ. ಆವಾಗ ಮುತ್ತು, ಅಲ್ಲಪ್ಪ ಹರಿ ಮದುವೆ ಆಗಿ ಬರ್ತಾ ಇದ್ದಾನೆ, ಒಂದು ಹುಡುಗಿನ ಮದುವೆ ಆಗಿ ಕರ್ಕೊಂಡು ಬರ್ತಿದ್ದಾನೆ ಅಂದಾಗ ಮುತ್ ಹರಿ ಮುತ್ತು ಅಪ್ಪನಿಗೆ ಕುಡ್ದಿದ್ದೆಲ್ಲ ನನಗೆ ಇಳ್ದೋಯ್ತು ಕಣ್ರೋ, ಏನು ಹೇಳ್ತಿದ್ದೀರೋ, ಅವನಿಗೆ ಯಾರೋ ಹೆಣ್ಣು ಕೊಟ್ಟರು, ಯಾವ ಊರಿನವರು ಅಂದಾಗ ಮಯೂರ ಹೇಳ್ತಾನೆ, ಈ ಊರು ಹುಡುಗಿ ಆಗಿದ್ದರೆ ನಿನ್ನ ಮಕ್ಕಳು ಅಂತ ಯಾರು ಕೊಡ್ತಿದ್ರು ಅಂತ ಹೇಳ್ತಾರೆ. ಆವಾಗ ಕಂಟಿ ಇದ್ದವನು, ಅಣ್ಣ ಇವ್ರನ್ನ ಫಸ್ಟು ಇಲ್ಲಿಂದ ಕಳಿಸು, ಇಲ್ಲ ಅಂದರೆ ನಮಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಮುತ್ತು ಹೇಳ್ತಾನೆ, ಅಪ್ಪ ಫಸ್ಟ್ ಟೈಮ್ ನಮ್ಮ ಮನೆಗೊಂದು ಹುಡುಗಿ ಬರ್ತಿದ್ದಾರೆ, ನೀವೇನು ಮಾಡಬೇಡಿ ಅಪ್ಪ, ಪ್ಲೀಸ್ ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಅಪ್ಪ ಸರಿ ಬೀಟಿಗೊಂದು ದುಡ್ಡು ಕೊಡು, ನಾನು ಹೋಗ್ತೀನಿ ಅಂತಾನೆ. ಅಷ್ಟೊತ್ತಿಗೆ ಕೊಡು ನೂರೇ ಕೊಡು ಅಂತ ಹೇಳಿ ಅಲ್ಲಿಂದ ಇವರೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಮುತ್ತು ಅಪ್ಪ ಮನಸ್ಸಲ್ಲೇ ಹರಿ ಆಗ್ಬೋದು ಕಣೋ, ಅಂತೂ ಇಂತೂ ನೀನು ಮದುವೆ ಆಗಿಬಿಟ್ಟಲ್ಲ, ನನ್ನ ಸೊಸೆ ಹೆಂಗಿರ್ಬೋದು, ಅವರಪ್ಪ ಯಾವ ಥರದವರು ಅಂತ ಮನಸ್ಸಲ್ಲೇ ಹೇಳ್ಕೊಂಡು ನಿಂತಿರ್ತಾರೆ. ಈ ಕಡೆ ಮಹಾಬಲ ಮಗಳು ಪೊಲೀಸ್ ಸ್ಟೇಷನಲ್ಲಿ ಆಗಿದ್ದನ್ನೆಲ್ಲ ನೆನ್ಪು ಮಾಡಿಕೊಂಡು ತುಂಬ ಬೇಜಾರದಲ್ಲಿ ಕೂತ್ಕೊಂಡಿದ್ದಾನೆ. ಚಂದನ ನಮ್ಮ ರೀ ನಮ್ಮ ಮಗಳ ಈ ವಯಸ್ಸಲ್ಲಿ ನಮಗೆ ಈ ಥರ ಮಾಡಿ ಹೋದ್ಲಲ್ಲ, ಅವಳು ನಿಜವಾಗ್ಲೂ ನಾವು ಹೆತ್ತ ಮಗಳ ಅಂದಾಗ ಮಹಾಬಲ ಹೇಳ್ತಾನೆ, ಇಲ್ಲ ಅವಳು ನಾವು ಹೆತ್ತಿದ ಮಗಳಲ್ಲ, ನಾವು ಹೆತ್ತಿದ ಮಗಳು ಯಾವತ್ತೂ ಸತ್ತೋದ್ಲು ಅಂದು. ಅಷ್ಟೊತ್ತಿಗೆ ಚಂದನ ನಮ್ಮ ರೀ ನಿಮ್ಮ ಬಾಯಲ್ಲಿ ಇಂಥ ಮಾತಾ ಅಂತ ಜೋರಾಗಿ ಅಳ್ತಾ ಇರ್ತಾಳೆ. ಅಲ್ಲ ಕಣ್ರಿ, ನನ್ನ ಮಗಳಿಗೇನಾದ್ರು ನೆಗಡಿ ಆದ್ರೂ ನೀವು ತಡ್ಕೊಳ್ತಿರ್ಲಿಲ್ಲ, ಒಂದೆರಡು ಬಿಟ್ಟು ಅವಳನ್ನ ಕರ್ಕೊಂಬರೋದಲ್ವ, ನೀವು ಯಾಕೆ ಬಿಟ್ರಿ ಅಂದ ತಕ್ಷಣ ಆರ್ಯ ಹೇಳ್ತಾನೆ, ಅವಳು ಎಲ್ಲ ಪ್ಲ್ಯಾನ್ ಮಾಡಿ ಹೋಗಿದ್ಲು ಆಂಟಿ, ಹಾಗಾಗಿ ಬರಲಿಲ್ಲ ಅಂತ ಹೇಳ್ತಾಳೆ. ಆವಾಗ ಚಂದನನಮ್ಮ ಅವಳಿಗೆ ನಮಗಿಂತ ನಿನ್ನೆ ಮೊನ್ನೆ ಬಂದವನೇ ಹೆಚ್ಚಾದ್ನ ಅಂತ ಮತ್ತೆ ಅಳ್ತಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಿವ್ಯಾ ಹೇಳ್ತಾಳೆ, ಅತ್ತೆ ಅಳಬೇಡಿ ಅಂದಾಗ ಮಹಾಬಲ ಅಳ್ಳಿ ಬಿಡಮ್ಮ, ಹೆತ್ತು ಮಗಳು ಸತ್ತೋದಾಗ ತುಂಬ ಅಳು ಬರುತ್ತೆ, ಅಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆರ್ಯನ ಅಮ್ಮ ಅಪ್ಪ ಬರ್ತಾರೆ. ಅಮ್ಮ ಬಂದವರೆ, ಚಂದನ ಯಾರೋ ಬಿಕಾರಿ ಜೊತೆ ಓಡೋದ್ಲಂತಲ್ಲ ಅಂತ ಮತ್ತೆ ಮಹಾಬಲನಿಗೆ ನೋವಾಗುವಂಗೆ ಹೇಳ್ತಾಳೆ. ಆರ್ಯನ ಅಪ್ಪನೂ ಕೂಡ ನಿಮ್ಮ ಮಗಳು ಒಂದು ಡ್ರೈವರ್ ಜೊತೆ ಓಡೋದ್ರಲ್ಲ ಅಂತ ಹೇಳ್ತಾನೆ. ಆರ್ಯನ ಅಮ್ಮಂಗೆ ಸಿಟ್ಟು ಬಂದು, ಅಲ್ಲ ನಿಮ್ಮ ಮಗಳು ಈ ಥರ ಕೆಲಸ ಮಾಡಿದಾಳಲ್ಲ, ನಮ್ಮ ನೆಂಟರು ಎಲ್ಲ ಬಂದಿದ್ದಾರೆ, ಅವ್ರ ಮುಂದೆ ನಾವು ಏನಂತ ಉತ್ತರ ಕೊಡೋದು, ನಿಮ್ಮ ಸಂಬಂಧ ಅಂದ ತಕ್ಷಣ ಮೂರ್ನಾಲ್ಕು ಕಡೆ ಕೇಳಿದಾಗ ಒಳ್ಳೆ ಸಂಬಂಧ ಅಂದಾಗನೇ ಒಪ್ಕೊಂಡಿದ್ದು, ನೋಡಿದರೆ ನಿಮ್ಮ ಮಗಳು ಈ ಥರ ಕೆಲಸ ಮಾಡಿದ್ಲಲ್ಲ ಅಂತ ಮತ್ತೆ ಬಹ ಮಹಾಬಲಂಗೆ ತುಂಬ ಬೇಜಾರಾಗಿ ಮಾತಾಡ್ತಾನೆ. ಆಗ ದಿವ್ಯನ ಅಪ್ಪ ಹೇಳ್ತಾರೆ, ಅವರೇ ಮೊದಲು ದುಃಖದಲ್ಲಿದ್ದಾರೆ, ಯಾರಿಗಾರು ಗೊತ್ತಿತ್ತಾ ಹೀಗೆಲ್ಲ ಆಗುತ್ತೆ ಅಂದಾಗ ಆರ್ಯನಮ್ಮ ಗೊತ್ತಿದ್ದರೆ ಕಟ್ತಾರಾ, ಎಲ್ಲ ಗೊತ್ತಿದ್ದೇ ಮಾಡಿರೋದು ಇವರು, ಬರೀ ಕಾಲೇಜಿಗೆ ಕಳಿಸಿದ್ರೆ ಸಾಲಲ್ಲ, ಸಂಸ್ಕಾರ ಗುಣ ನಡತೆನೂ ಕಳ್ಸ್ ಕಲಿಸ್ಬೇಕು ಮಕ್ಕಳಿಗೆ, ಕಲಿಸಿಲ್ಲ ಅಂದರೆ ಹೀಗೆ ಆಗೋದು, ಹಬ್ಬ ಅಂಥವಳು ನಮ್ಮನೆಗೆ ಸೊಸೆಯಾಗಿ ಬರಲಿಲ್ಲ ಅಂತ ತುಂಬ ಮಹಾಬಲಂಗೆ ಮತ್ತು ಅವರಿಗೆಲ್ಲ ಬೇಜಾರಾಗುವಂಗೆ ಮತ್ತೆ ಮಾಡ್ತಾರೆ. ಅಷ್ಟೊತ್ತಿಗೆ ದಾಸ್ ಇದ್ದವನು ಹೇಳ್ತಾರೆ, ನಿಮಗೇನು ಲಾಸ್ ಆಗಿದೆಯಾ ಅದು ನಾವು ತುಂಬಿಸ್ಕೊಡ್ತೀವಿ, ನೀವೇನು ಇದು ಮಾಡಬೇಡಿ ಅಂದಾಗ ಆರ್ಯನಪ್ಪ ಏನೋ ಕುಬೇರನಿಗೆ ಲಂಚ ಕೊಡ್ತೀಯನೋ ಅಂತ ಅವನಿಗೆ ಸಿಟ್ಟು ಸಿಟ್ಟು ಬರೋಂಗೆ ಮತ್ತೆ ಮಾಡ್ತಾನೆ.
ನಮ್ಮ ಸಂಬಂಧಿಕರಿಗೆಲ್ಲ ವಿಚಾರ ಗೊತ್ತಿ ಎಲ್ಲರೂ ಉಗೀತಿದ್ದಾರೆ, ಅದನ್ನು ನೀವು ತುಂಬಿಕೊಡೋಕ್ಕಾಗುತ್ತಾ? ನಮ್ಮ ಮರ್ಯಾದೆ ಹೋಗಿದೆ, ಅದನ್ನು ನಿಮಗೆ ತಂದ್ಕೊಡೋಕ್ಕಾಗುತ್ತಾ ಅಂತ ಆರ್ಯನ ತಂದೆ ತಾಯಿ ಮಹಾಬಲ ಮತ್ತು ದಾಸ್ಗೆ ಸರಿ ಬೈತಾ ಇದ್ದಾರೆ. ಅವ್ರಿಗೆ ತುಂಬ ಬೇಜಾರಾಗ್ತಾ ಉಂಟು. ಆರ್ಯನ ಅಮ್ಮ ಹೇಳ್ತಾರೆ, ನಾಳೆ ಒಂದಿನ ಹೀಗೆ ನಮ್ಮ ಅಕ್ಕನಿಗೆ ಇನ್ನೊಂದು ಸಂಬಂಧ ನೋಡುವಾಗ ಈ ವಿಚಾರ ಎಲ್ಲ ಗೊತ್ತಾದರೆ ಏನು ಅಂದಾಗ ಆರ್ಯನು ಮಹಾಬಲಂಗೆ ಸಪೋರ್ಟ್ ಮಾಡೋಕ್ಕೆ ಬರ್ತಾನೆ. ಅಷ್ಟೊತ್ತಿಗೆ ಆರ್ಯನ ಅಪ್ಪ ಹೇಳ್ತಾನೆ, ಛೂ, ನೀ ನಿಂಗೆ ಅಷ್ಟು ಗೊತ್ತಾಗಲಿಲ್ವನೋ, ಡ್ರೈವರ್ ಜೊತೆ ಓಡೋಗಿದ್ದಾಳೆ ಅಂದ ತಕ್ಷಣ ಅವಳ ಹಿಂದೆ ನೀನು ಹೋಗಿದ್ಯಲ್ಲ, ನಿಂಗೆ ಅಷ್ಟು ಮರ್ಯಾದೆ ಇರಲಿಲ್ಲ ಅಂದಾಗ ದಿವ್ಯನ ಅಪ್ಪ, ಅಲ್ಲ ಕಣಮ್ಮ ಸ್ವಲ್ಪ ಸಮಾಧಾನ ಇರಿ ಅಂದಾಗ ಮಹಾಬಲ ತಡೀರಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾನೆ. ಮೊದಲೇ ಏಟು ತಿಂದಿದ್ದ ದೇಹ, ಇನ್ನೂ ನನಗೆ ಶಕ್ತಿ ಇಲ್ಲ, ನಿಮ್ಮ ಮಾತುಗಳನ್ನ ಕೇಳೋಕ್ಕಾಗ್ತಿಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಮಹಾಬಲ ಕೈ ಮುಗಿದು ಆರ್ಯನಪ್ಪ ಅಮ್ಮಂಗೆ ಕೇಳ್ತಾರೆ. ಆವಾಗ ಆ ಅಲ್ಲಿದ್ದವರಿಗೆಲ್ಲ ಬೇಜಾರಾಗುತ್ತೆ. ದಿವ್ಯಾ ಮತ್ತು ಚಂದನನಮ್ಮ ತುಂಬ ಅತ್ತು ಬಿಡ್ತಾರೆ. ಮಹಾಬಲ ಬೇಜಾರಾಗಿ ರೂಮಿಗೆ ಹೋಗೇ ಬಿಡ್ತಾನೆ. ಈ ಕಡೆ ಹರಿ ಮತ್ತು ಚಂದನ ಬರ್ತಾ ಇರ್ತಾರೆ. ಚಂದನ ಕೇಳ್ತಾಳೆ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಅವಾಗ ಹರಿ ಇನ್ನೂ ಅರ್ಧ ಗಂಟೆ ಅಂತ ಹೇಳ್ತಾರೆ. ಆವಾಗಿಂದ ಅರ್ಧ ಗಂಟೆ ಅಂತೇಳಿ ಒನ್ ಅವರ್ ಆಯ್ತಲ್ಲನ್ರಿ, ಬೇಗ ಹೋಗಿ ಅಂದಾಗ ಹರಿ ಹೇಳ್ತಾನೆ, ಹೋಗೋಕ್ಕೇನೋ ಆದರೆ ನಮ್ಮ ಮನೇಲಿ ಹೇಗೋ ಏನೋ ಅಂತ ಭಯ ಪಡ್ತಿರ್ತಾನೆ. ಅಷ್ಟೊತ್ತಿಗೆ ಚಂದನ ಹೇಳ್ತಾಳೆ, ನಾನು ಅದಕ್ಕೆ ಹೇಳಿದೆ ಇಲ್ಲೇ ಎಲ್ಲರೂ ರೂಮ್ ಮಾಡೋಣ ಅಂತ, ನೀವು ಕೇಳಲೇ ಇಲ್ಲ ಅಂದಾಗ ಇಲ್ಲ ಆ ಥರ ಏನಿಲ್ಲ ಅಂತ ಇಬ್ಬರು ಹೋಗ್ತಾ ಇರ್ತಾರೆ. ಆವಾಗ ಚಂದನ ಹೇಳ್ತಾರೆ, ಪಾಪ ನಮ್ಮಪ್ಪ ಅವರಿಗೆಲ್ಲ ಎಷ್ಟು ಬೇಜಾರಾಗಿದೆಯೋ ಅಂದಾಗ ಹೌದು ಕಣ್ರಿ ಆಗಿರುತ್ತೆ ಅಂತ ಹೇಳ್ತಾನೆ ಹರಿ. ಹರಿ ಮತ್ತು ಚಂದನ ಹಾಗೆ ಹೋಗ್ತಾ ಇರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.